300 ವರ್ಷಗಳ ಕಾಲ ತನ್ನ ಗಡಿಯನ್ನು ಬದಲಾಗದಂತೆ ಕಾಪಾಡಿಕೊಂಡು ಬಂದ ಅಪರೂಪದ ರಾಜ್ಯ Kodagu. ವೀರರ ಶೂರರ ನಾಡು ಎಂದು ಕರೆಸಿಕೊಂಡಿದ್ದ Kodagu ರಾಜ್ಯ ಅಕ್ಕಪಕ್ಕದ ಬೇರಾವ ರಾಜ್ಯದ ಮೇಲೆ ದಾಳಿ ಮಾಡದಿದ್ದರೂ ಟಿಪ್ಪು ಮತ್ತು ಬ್ರಿಟಿಷರ ದಾಳಿಗೆ ಅನಾಯಾಸವಾಗಿ ತುತ್ತಾಯಿತು. Kodagu ರಾಜ್ಯದ ಕೊನೆಯ ರಾಜ ಚಿಕ್ಕವೀರ ರಾಜೇಂದ್ರ ಬ್ರಿಟಿಷರ ದಾಳಿಯ ನಂತರ ಬ್ರಿಟಿಷ್ ಆಧಿಪತ್ಯಕ್ಕೆ ಶರಣಾಗಿ ಆನಂತರ ಬನಾರಸ್ಗೆ ಗಡೀಪಾರು ಮಾಡಲ್ಪಟ್ಟು ಅಲ್ಲಿಂದ ನ್ಯಾಯ ಅರಸಿ ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ತನ್ನ ಮಗಳನ್ನು ರಾಣಿ ವಿಕ್ಟೋರಿಯಾಳ ವಶಕ್ಕೆ ಒಪ್ಪಿಸಿದ. ಆ ರಾಜಕುಮಾರಿ ರಾಣಿ ವಿಕ್ಟೋರಿಯಾಳ ಸುಪರ್ದಿಯಲ್ಲಿ ಬೆಳೆಯುತ್ತಾ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡು ಆ ನಂತರ ಅತಂತ್ರ ಸ್ಥಿತಿಯಲ್ಲಿ ಬದುಕಿ 19 ವರ್ಷಕ್ಕೆ ತನಗಿಂತ 31 ವರ್ಷ ದೊಡ್ಡವನಾಗಿದ್ದ ಒಬ್ಬ ಬಿಳಿಯನನ್ನು ಮದುವೆಯಾಗಿ ಒಂದು ಮಗುವಿಗೂ ಜನ್ಮ ನೀಡಿ ತನ್ನ 23 ವರ್ಷ ತುಂಬುವ ಮೊದಲೇ ಕ್ಷಯರೋಗದ ಕಾರಣದಿಂದಾಗಿ ಅಸುನೀಗಿದ ದುರಂತ ಕತೆ ಇದು. Kodagu ರಾಜನ ಮಗಳಾದ ಗೌರಮ್ಮ ಬ್ರಿಟನ್ನಲ್ಲಿ ರಾಜಕುಮಾರಿ ವಿಕ್ಟೋರಿಯಾ ಗೌರಮ್ಮ Coorg ಆಗಿ ಬೆಳೆದು ತನ್ನ ಬಾಳಿನ ಕೊನೆಯನ್ನು ಕಂಡಿದ್ದು ಒಂದು ರೋಚಕ ಇತಿಹಾಸ. ಟಿಪ್ಪುವಿನ ವಿರುದ್ಧ ಬ್ರಿಟಿಷರಿಗೆ ನೆರವಾಗಿ ಬ್ರಿಟಿಷ್ ಸೇನೆ ಕರಾವಳಿಗೆ ತಲುಪಲು ಸಹಾಯ ಮಾಡಿದ್ದು Kodagu ರಾಜ್ಯ ಮತ್ತು Kodavaru ಎಂಬ ಕಾರಣಕ್ಕಾಗಿ ಕೊಡಗಿನ ಬಗ್ಗೆ ಬ್ರಿಟಿಷರಿಗೆ ವಿಶೇಷ ಆಸಕ್ತಿ. ಟಿಪ್ಪುವಿನ ಕಾಲದಲ್ಲಿ ಬಹಳಷ್ಟು ದಾಳಿಗಳನ್ನು ಕಷ್ಟಗಳನ್ನು ಅನುಭವಿಸಿದ Kodagu ರಾಜ್ಯ ತನ್ನ ರಾಜಧಾನಿ ಮುದ್ದು ರಾಜಕೇರಿ ಅಥವಾ ಮಡಿಕೇರಿ ಜಾಫರಾಬಾದ್ ಆಗಿ ಬದಲಾಗಿದ್ದನ್ನೂ ನೋಡಬೇಕಾಯಿತು. ಟಿಪ್ಪು ಸುಲ್ತಾನನ ಕಾಲದಲ್ಲಿ ನಡೆದ ಕೊಡವರ ಹತ್ಯಾಕಾಂಡ, Kodagu ರಾಜನ ಬಂಧನ ಇದೆಲ್ಲವೂ Kodagu ರಾಜ್ಯದ ಇತಿಹಾಸದ ನತದೃಷ್ಟ ಪುಟಗಳು. ಟಿಪ್ಪು ಸೋತ ನಂತರ ಬ್ರಿಟಿಷರು ಟಿಪ್ಪು ಆಕ್ರಮಿಸಿದ ರಾಜ್ಯಗಳನ್ನು ಆಯಾ ರಾಜರಿಗೆ ಬಿಟ್ಟುಕೊಟ್ಟರೂ ಆ ವ್ಯವಸ್ಥೆ ಬಹಳ ದಿನ ಮುಂದುವರಿಯಲಿಲ್ಲ. ತನಗೆ ದ್ರೋಹ ಮಾಡಿದ ತನ್ನ ನೆಂಟ ಬ್ರಿಟಿಷರ ಆಶ್ರಯ ಪಡೆದಾಗ ಆತನನ್ನು ತನ್ನ ವಶಕ್ಕೆ ಒಪ್ಪಿಸಬೇಕೆಂದು ಆಗ್ರಹಿಸಿದ ಚಿಕ್ಕವೀರ ರಾಜೇಂದ್ರ. ಆದರೆ ಬ್ರಿಟಿಷರು ಅದಕ್ಕೆ ಒಪ್ಪಲಿಲ್ಲ. ಮಲಬಾರ್ನಿಂದ ಮಂಗಳೂರಿನ ಕಡೆ ಕೊಡಗಿನ ಮೂಲಕ ಹೋಗುತ್ತಿದ್ದ ಒಬ್ಬ ಬ್ರಿಟಿಷ್ ದೂತನನ್ನು ಬಂಧಿಸಿ ಒತ್ತೆಯಾಳಾಗಿ ರಾಜ ಇಟ್ಟುಕೊಂಡಾಗ ಅದು ಬ್ರಿಟಿಷರನ್ನು ಕೆಣಕಿತು. 1834ರಲ್ಲಿ ಜೇಮ್ಸ್ ಸ್ಟುವರ್ಟ್ ಫ್ರೇಸರ್ನ ನೇತೃತ್ವದಲ್ಲಿ ಕೊಡಗಿನ ಕುಶಾಲನಗರದ ಮೇಲೆ ದಾಳಿ ಮಾಡಿದ ಇಂಗ್ಲಿಷರು ಕೊಡಗಿನ ಅರಸ ಚಿಕ್ಕವೀರ ರಾಜೇಂದ್ರನನ್ನು ಬಂಧಿಸಿದರು. ಅಷ್ಟು ಹೊತ್ತಿಗೆ ಬ್ರಿಟಿಷರ ಬಾಯಲ್ಲಿ Kodagu Coorg ಅನ್ನಿಸಿಕೊಂಡಿತ್ತಾದರೂ ಈಗ ಅಧಿಕೃತವಾಗಿ ಬ್ರಿಟಿಷರಿಂದ Coorg ಎಂದು ನಾಮಕರಣಗೊಂಡಿತು.
ಚಿಕ್ಕವೀರ ರಾಜೇಂದ್ರ ತನ್ನ ಇಬ್ಬರು ಹೆಂಡತಿಯರು ಹಾಗೂ ಒಬ್ಬ ಹೆಣ್ಣುಮಗಳು ಮುದ್ದಮ್ಮಳ ಸಮೇತ ಬ್ರಿಟಿಷರ ಕಣ್ಗಾವಲಲ್ಲಿ ತನ್ನೂರು ಬಿಟ್ಟು ಬನಾರಸ್ಗೆ ಹೋಗಬೇಕಾಯಿತು. ಬ್ರಿಟಿಷರು ಕೊಡಮಾಡಿದ ಪಿಂಚಣಿಯೊಂದಿಗೆ ಅಲ್ಲಿಯೇ ವಾಸಿಸಲು ಆತ ಶುರು ಮಾಡುತ್ತಾನೆ. ಆತನ ಮೊದಲ ಮಗಳು ಮುದ್ದಮ್ಮಳನ್ನು ನೇಪಾಳದ ರಾಜನೋರ್ವನಿಗೆ ಮದುವೆ ಮಾಡಿಕೊಡಲಾಗುತ್ತದೆ. ಕಾಲ ಕಳೆದಂತೆ ಆತನಿಗೆ ಎರಡನೆಯ ಹೆಣ್ಣುಮಗಳು ಗೌರಮ್ಮನ ಜನನವಾಗುತ್ತದೆ. ತನ್ನ ರಾಜ್ಯ ಮತ್ತು ಸಂಪತ್ತನ್ನು ಕಳೆದುಕೊಂಡ ಬೇಸರದಲ್ಲಿದ್ದ ರಾಜ ಶರಣಾಗತಿಯ ಸಂದರ್ಭದಲ್ಲಿ ಬ್ರಿಟಿಷರು ತನಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡಿಲ್ಲ ಎಂಬ ತಗಾದೆಯೊಂದಿಗೆ ಬನಾರಸಿನಲ್ಲಿದ್ದುಕೊಂಡೇ ಬ್ರಿಟಿಷರ ವಿರುದ್ಧ ದಾವೆ ಹೂಡಲು ತಯಾರಿ ನಡೆಸುತ್ತಾನೆ. ಬ್ರಿಟಿಷರು ತನ್ನಿಂದ ವಶಪಡಿಸಿಕೊಂಡ ಕೊಡಗಿನ ರಾಜ್ಯ ಹಾಗೂ ಸಮಸ್ತ ಸಂಪತ್ತನ್ನು ಹಿಂದಿರುಗಿಸಲು ಬ್ರಿಟಿಷ್ ನ್ಯಾಯಾಲಯದಲ್ಲಿ ರಾಜ ಚಿಕ್ಕವೀರ ರಾಜೇಂದ್ರ ಮೊಕದ್ದಮೆ ಹೂಡಲು ಬ್ರಿಟನ್ಗೆ ಸಂಸಾರ ಮತ್ತು ಸೇವಕರ ಸಮೇತನಾಗಿ ಪ್ರಯಾಣ ಬೆಳೆಸುತ್ತಾನೆ. ತನ್ನ ಸಂಸಾರದ ಜೊತೆ ಇಂಗ್ಲೆಂಡಿಗೆ ಹೋಗುವ ಮೊತ್ತ ಮೊದಲ ಅವಕಾಶ ಪಡೆದ ಭಾರತೀಯ ರಾಜನೆಂಬ ಖ್ಯಾತಿಗೆ ಪಾತ್ರನಾಗಿದ್ದು ಇದೇ ಚಿಕ್ಕವೀರ ರಾಜೇಂದ್ರ. ತನ್ನ ರಾಜ್ಯವನ್ನು ವಾಪಸ್ಸು ಪಡೆಯಲು ನ್ಯಾಯಾಲಯದಲ್ಲಿ ವಾದ ಮಾಡಲು ತನಗೆ ಸಿಕ್ಕ ಅವಕಾಶ ಇದೆಂಬ ನಂಬಿಕೆಯ ಜೊತೆ ಇಂಗ್ಲೆಂಡಿಗೆ ಹೋಗಿರುತ್ತಾನೆ. ಅನೇಕರು ಇದರ ವಿರುದ್ಧ ರಾಜನಿಗೆ ಸಲಹೆ ನೀಡುತ್ತಾರೆ. ಮೊದಲು ಇಂಗ್ಲೆಂಡಿನಲ್ಲಿ ರಾಜಮನೆತನದವರ ವಿಶ್ವಾಸವನ್ನು ಸಂಪಾದಿಸಿ ಆನಂತರ ದಾವೆ ಹೂಡಬೇಕು, ಆಗ ಬ್ರಿಟಿಷ್ ನ್ಯಾಯಾಲಯದಲ್ಲಿ ಜಯ ಸಿಗುವ ಸಾಧ್ಯತೆ ಇರುತ್ತದೆ ಎಂದು ಕೆಲವರು ರಾಜನಿಗೆ ಹೇಳುತ್ತಾರೆ. ಇಂಗ್ಲೆಂಡಿನಲ್ಲಿ ಇಳಿದಾಗಲೇ ರಾಜಮರ್ಯಾದೆಯೊಂದಿಗೆ ಸ್ವಾಗತ ಪಡೆದದ್ದನ್ನು ನೋಡಿ ಖುಷಿಪಟ್ಟ ರಾಜ ಕ್ವೀನ್ ವಿಕ್ಟೋರಿಯಾಳಿಂದಲೂ ಸತ್ಕರಿಸಲ್ಪಡುತ್ತಾನೆ. ಇದರಿಂದೆಲ್ಲ ಪ್ರಭಾವಿತನಾದ ರಾಜ ತನ್ನ ಜಾತಿಗೂ ತಿಲಾಂಜಲಿ ನೀಡಿಬಿಟ್ಟಿದ್ದ ಎನ್ನಲಾಗಿದೆ. ಆಗಾಗಲೇ ಭಾರತದ ಬಗ್ಗೆ ವಿಪರೀತ ಆಸಕ್ತಿ ಹೊಂದಿದ್ದ ಸಾಮ್ರಾಜ್ಞಿ ವಿಕ್ಟೋರಿಯಾ ಪುಟ್ಟ ರಾಜಕುಮಾರಿ ಗೌರಮ್ಮಳಲ್ಲಿ ಒಂದಷ್ಟು ವೈಯಕ್ತಿಕ ಹಾಗೂ ರಾಜತಾಂತ್ರಿಕ ಭವಿಷ್ಯವನ್ನು ಕಾಣುತ್ತಾಳೆ. ಅಷ್ಟರಲ್ಲಾಗಲೇ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಬಗ್ಗೆ ಭಾರತದಲ್ಲೂ ಮತ್ತು ಬ್ರಿಟನ್ನಲ್ಲೂ ಅಪಸ್ವರಗಳು ಕೇಳಿಬರುತ್ತಿದ್ದವು. ಇಂಗ್ಲೆಂಡಿಗೆ ಬಂದ ವಸಾಹತು ಪ್ರಾಂತ್ಯದ ಪ್ರಥಮ ರಾಜ ಚಿಕ್ಕವೀರ ರಾಜೇಂದ್ರನನ್ನು ಚೆನ್ನಾಗಿ ನೋಡಿಕೊಳ್ಳುವಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ರಾಜಕೀಯ ಲಾಭವೂ ಇತ್ತು. ಭಾರತೀಯರು ಬ್ರಿಟಿಷ್ ಆಳ್ವಿಕೆಯನ್ನು ಪ್ರತಿಭಟಿಸದ ರೀತಿಯಲ್ಲಿ ಅಂಕೆಯಲ್ಲಿಡಲು ಪಾಶ್ಚಾತ್ಯ ಚಿಂತನೆಗಳು ಮತ್ತು ಧರ್ಮ ಪರಿವರ್ತನೆಯೇ ಇನ್ನುಳಿದ ಮಾರ್ಗ ಎಂಬ ಆಲೋಚನೆಗಳು ಇಂಗ್ಲೆಂಡ್ನಲ್ಲಿ ಮೇಲ್ವರ್ಗದವರ ಪೈಕಿ ಪ್ರಚಲಿತವಾಗಿದ್ದವು. ಆತಿಥ್ಯ ಮತ್ತು ಮರ್ಯಾದೆ ನೀಡಿದ ರಾಜಮನೆತನ ಮತ್ತು ಬ್ರಿಟಿಷ್ ಸರ್ಕಾರಗಳ ನಡವಳಿಕೆಯಿಂದಾಗಿ ರಾಜ ವಿಪರೀತ ಒತ್ತಡಕ್ಕೆ ಒಳಗಾಗಿದ್ದ. ರಾಣಿ ತಾನೇ ರಾಜಕುಮಾರಿ ಗೌರಮ್ಮಳನ್ನು ನೋಡಿಕೊಳ್ಳುವುದಾಗಿ ಹೇಳಿದಾಗ ರಾಜ ತನಗರಿವಿಲ್ಲದಂತೆಯೇ ಅದಕ್ಕೆ ಅನುಮತಿ ನೀಡಿಬಿಟ್ಟ. ರಾಣಿ ಮತ್ತು ರಾಜಮನೆತನದವರಿಗೆ ಇಷ್ಟವಾಗುವಂತೆ ನಡೆದುಕೊಂಡರೆ ಮುಂದೆ ತನಗೆ ತನ್ನ ರಾಜ್ಯ ಮತ್ತು ಸಂಪತ್ತು ಸಿಗಬಹುದು ಎಂಬ ಭ್ರಮೆಯಲ್ಲಿ ಚಿಕ್ಕವೀರ ರಾಜೇಂದ್ರ ಇದ್ದಂತಿತ್ತು. ಹಡಗಿನಲ್ಲಿ ತನ್ನಿಬ್ಬರು ಹೆಂಡತಿಯರು, ಮಗಳು ಗೌರಮ್ಮ ಹಾಗೂ 10 ಜನ ಸಹಾಯಕರೊಂದಿಗೆ ಅಪರಿಚಿತ ದೇಶ ಇಂಗ್ಲೆಂಡ್ಗೆ ಬಂದಿಳಿದಿದ್ದ ಚಿಕ್ಕವೀರ ರಾಜೇಂದ್ರ ಬೇರೊಂದು ಆಯ್ಕೆಯೇ ಇರದೆ ರಾಣಿ ವಿಕ್ಟೋರಿಯಾಳ ಯಾಚನೆಯ ಬಗ್ಗೆ ಹೆಚ್ಚು ಯೋಚಿಸುವುದೂ ಇಲ್ಲ. ತಾನಲ್ಲದಿದ್ದರೂ ತನ್ನ ಮಗಳಾದರೂ ಓರ್ವ ರಾಜಕುಮಾರಿಯಂತೆ ಬದುಕಲಿ ಎಂಬ ನಿಲುವು ಆತನದಾಗಿತ್ತೋ ಏನೋ. ರಾಣಿ ವಿಕ್ಟೋರಿಯಾಳ ಮೇಲ್ವಿಚಾರಣೆಯಲ್ಲಿ ಬೆಳೆವ ಗೌರಮ್ಮಳಿಗೆ ಮುಂದೆ ಇಂಗ್ಲಿಷ್ ಶಿಕ್ಷಣ ಕೊಡಲಾಗುತ್ತದೆ. ಬ್ರಿಟಿಷ್ ರಾಜಪರಿವಾರದ ಪದ್ಧತಿಯನ್ನು ಕಲಿಸಲಾಗುತ್ತದೆ. ಉಡುಗೆ ತೊಡುಗೆ, ಊಟ ಉಪಚಾರ, ನಡವಳಿಕೆ, ಬ್ರಿಟಿಷ್ ರಾಜಮನೆತನದ ರೀತಿ ರಿವಾಜುಗಳು ಇವೆಲ್ಲವನ್ನೂ ಕಲಿಸಲಾಗುತ್ತದೆ. ಕೊನೆಗೊಂದು ದಿನ ಕ್ರಿಶ್ಚಿಯನ್ ಬ್ಯಾಪ್ಟಿಸಮ್ ದೀಕ್ಷೆಯನ್ನು ಆಕೆಗೆ ಕೊಡಿಸಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡಿದಾಗ ಗೌರಮ್ಮನ ವಯಸ್ಸು ಕೇವಲ 11 ವರ್ಷ. ಜೂನ್ 30, 1852ರಲ್ಲಿ ಬಕಿಂಗ್ಹ್ಯಾಮ್ನಲ್ಲಿರುವ ರಾಣಿ ವಿಕ್ಟೋರಿಯಾರ ಖಾಸಗಿ ಪ್ರಾರ್ಥನಾ ಕೋಣೆಯಿಂದ ಹೊರಬರುವಾಗ ಗೌರಮ್ಮಳು ಪ್ರಿನ್ಸೆಸ್ ಗೌರಮ್ಮ ವಿಕ್ಟೋರಿಯಾ Coorg ಎಂದು ಕರೆಯಲ್ಪಟ್ಟ ಒಬ್ಬ ಕ್ರಿಶ್ಚಿಯನ್ ರಾಜಕುಮಾರಿಯಾಗಿ ಪರಿವರ್ತನೆಯಾಗಿರುತ್ತಾಳೆ. ರಾಣಿ ವಿಕ್ಟೋರಿಯಾ ತನ್ನ ಹೆಸರನ್ನೇ ನೀಡಿ ತನ್ನ ಪರಿವಾರದ ರಾಜಕುಮಾರಿಯನ್ನಾಗಿ ಮಾಡಿಕೊಂಡ ಗೌರಮ್ಮಳನ್ನು ನಿಲ್ಲಿಸಿ ಆ ಕ್ಷಣದಲ್ಲಿ ಬಿಡಿಸಲಾದ ಚಿತ್ರದಲ್ಲಿ ಬೈಬಲ್ ಗ್ರಂಥವೊಂದು ಆಕೆಯ ಸುಂದರ ಬಾಲಕೈಗಳನ್ನು ಅಲಂಕರಿಸಿದ್ದನ್ನು ಕಾಣಬಹುದು. ಮುಂದಿನ ಆಕೆಯ ಬದುಕು ಕಳೆದದ್ದು ಆ ಬ್ರಿಟಿಷ್ ರಾಜಪರಿವಾರದ ಜೊತೆಗೇನೆ. ಅಲ್ಲಿಂದ ತನ್ನ ಯಾವ ರಕ್ತ ಸಂಬಂಧಿಗಳ ಒಡನಾಟಕ್ಕೂ ಸಿಗದೆ ಸಂಪೂರ್ಣವಾಗಿ ಅಲ್ಲಿಯ ಜೀವನ ಶೈಲಿಗೆ ಗೌರಮ್ಮ ಒಗ್ಗಿಕೊಳ್ಳಬೇಕಾಯಿತು. ಅರಮನೆಯ ಉಸಿರುಗಟ್ಟಿಸುವ ವಾತಾವರಣಕ್ಕೆ ಬೆದರಿ ಅಲ್ಲಿಂದ ಆ ಅರಮನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟ ಆ ಬಾಲಕಿಯ ಪ್ರತಿ ಪ್ರಯತ್ನ ವ್ಯರ್ಥವೇ ಆಗಿ ಹೋಗಿತ್ತು ಎನ್ನಲಾಗಿದೆ. ಭಾರತದ ಕ್ರಿಶ್ಚಿಯನ್ ರಾಜಕುಮಾರಿ ಎಂಬುದನ್ನು ಮುಂದಿಟ್ಟುಕೊಂಡು ಆಕೆಗೆ ಒಬ್ಬ ಬ್ರಿಟಿಷ್ ರಾಜವಂಶಸ್ಥನೊಂದಿಗೆ ಮದುವೆ ಮಾಡಿಸಿಬಿಟ್ಟರೆ ಅದು ಒಂದು ರಾಜತಾಂತ್ರಿಕ ಯಶಸ್ಸು ಎಂದುಕೊಳ್ಳುತ್ತಾರೆ ಬ್ರಿಟಿಷ್ ರಾಜಕೀಯದ ಚಾಣಾಕ್ಷರು. ಗೌರಮ್ಮಳ ಮದುವೆ ಮಾಡುವ ಪ್ರಯತ್ನದಲ್ಲಿ ತೊಡಗುವ ರಾಣಿ ವಿಕ್ಟೋರಿಯಾಗೆ ತನ್ನ ರಾಜಪರಿವಾರದವರ ಜೊತೆ ಮದುವೆ ಮಾಡಿಸಲು ರಾಜಕುಮಾರಿಯ ಮೈಬಣ್ಣ ಅಡ್ಡಬರುತ್ತದೆ. ಅದಾಗದಿದ್ದರೆ ಏನಂತೆ, ಇವಳಂತೆಯೇ ಬ್ರಿಟಿಷ್ ನಿಯಂತ್ರಣದಲ್ಲಿರುವ ಬೇರೊಂದು ಭಾರತೀಯ ರಾಜವಂಶದ ಬಂದಿ ಇದ್ದರೆ ಆತನನ್ನ ಮತಾಂತರಗೊಳಿಸಿ ಈಕೆಯೊಂದಿಗೆ ಮದುವೆ ಮಾಡಿಸುವ ಎನ್ನುವ ಸಂಚನ್ನು ಮಾಡುತ್ತದೆ ಬ್ರಿಟಿಷ್ ರಾಜಪರಿವಾರ. ಅದೇ ಸಮಯದಲ್ಲಿ ಭಾರತದಲ್ಲಿ ಪಂಜಾಬಿನ ಮಹಾರಾಜ ರಂಜೀತ್ ಸಿಂಗ್ ಬ್ರಿಟಿಷರ ಎದುರು ಯುದ್ಧದಲ್ಲಿ ಸೋತಿದ್ದ ಮತ್ತು ಲಾಹೋರಿಗೆ ಆ ಅರಸು ಕುಟುಂಬ ಗಡೀಪಾರಾಗಿ ಹೋಗಿತ್ತು. ಥೇಟ್ ಚಿಕ್ಕವೀರ ರಾಜೇಂದ್ರನ ಕುಟುಂಬವನ್ನು ಇಂಗ್ಲೆಂಡಿಗೆ ಕರೆದು ತಂದ ರೀತಿಯಲ್ಲೇ ರಂಜೀತ್ ಸಿಂಗನ ಪರಿವಾರ ಇಂಗ್ಲೆಂಡಿಗೆ ಹೋಗಿತ್ತು. ರಾಜನ ಮಗ ರಾಜಕುಮಾರ ದುಲೀಪ್ ಸಿಂಗ್ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾಗಿದ್ದ. ಹಾಗಾಗಿ ಆತನಿಗೂ ಉತ್ತಮ ಶಿಕ್ಷಣ ಒದಗಿಸಲಾಗಿತ್ತು. ಬ್ರಿಟಿಷ್ ರಾಜಪರಿವಾರ ದುಲೀಪ್ ಸಿಂಗ್ಗೂ ವಿಕ್ಟೋರಿಯಾ ಗೌರಮ್ಮನಿಗೂ ಮದುವೆ ಮಾಡಿಸಲು ಮುಂದಾಗುತ್ತದೆ. ಆದರೆ ದುಲೀಪ್ ಸಿಂಗ್ ಓರ್ವ ಬ್ರಿಟಿಷ್ ಮಹಿಳೆಯನ್ನೇ ಮದುವೆಯಾಗುವ ಇರಾದೆ ವ್ಯಕ್ತಪಡಿಸುತ್ತಾನೆ.
ದುಲೀಪ್ ಮತ್ತು ಗೌರಮ್ಮ ಇಬ್ಬರ ನಡುವೆ ಪರಿಚಯವಾಗಿ ಸ್ನೇಹ ಕುದುರಿದರೂ ಇವರಿಬ್ಬರ ಮಧ್ಯೆ ಪ್ರೇಮ ಅಂಕುರಿಸದೆ ಅವರಿಬ್ಬರೂ ಕೇವಲ ಸ್ನೇಹಿತರಾಗಿ ಉಳಿದು ಬಿಡುವ ನಿರ್ಧಾರಕ್ಕೆ ಬಂದುಬಿಡುತ್ತಾರೆ. ಪುಟ್ಟ ಬಾಲಕಿಯಾಗಿದ್ದಾಗಲೇ ತನ್ನ ಕುಟುಂಬದಿಂದ ಬೇರ್ಪಟ್ಟ ಗೌರಮ್ಮ ಮಾನವ ಸಹಜ ಸಂಬಂಧಗಳ ವಿಷಯದಲ್ಲಿ ಗೊಂದಲದ ಗೂಡಾಗಿರುತ್ತಾಳೆ. ಪರಕೀಯರ ಅರಮನೆಯ ರಾಜಕುಮಾರಿಯಾಗಿ ಬೆಳೆದ ಈಕೆ ಕೇವಲ 19 ವರ್ಷದವಳಾಗಿದ್ದಾಗ ತನ್ನದೇ ನಿರ್ಧಾರ ಎಂಬಂತೆ ತನಗಿಂತ 31 ವರ್ಷ ದೊಡ್ಡವನಾದ ಲೆಫ್ಟಿನೆಂಟ್ ಕರ್ನಲ್ ಜಾನ್ ಪ್ಯಾಂಪಲ್ ಅನ್ನು ಪ್ರೀತಿಸಿ ಆತನನ್ನೇ ಮದುವೆಯಾಗುತ್ತಾಳೆ. ಮುಂದೆ ಈಡಿತ್ ಅನ್ನೋ ಹೆಣ್ಣು ಮಗುವಿನ ತಾಯಿಯಾಗುತ್ತಾಳೆ. ದಾಂಪತ್ಯ ಮತ್ತು ತಾಯ್ತನದ ಸುಖವನ್ನು ಬಹಳ ವರ್ಷ ಅನುಭವಿಸಲಾಗದ ಗೌರಮ್ಮ 3 ವರ್ಷದ ನಂತರ ಕ್ಷಯರೋಗಕ್ಕೆ ತುತ್ತಾಗಿ ಚಿಕಿತ್ಸೆ ಪಡೆದರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪುತ್ತಾಳೆ. ಅವಳು ವಿಧಿವಶಳಾದಾಗ ಅವಳ ವಯಸ್ಸು ಕೇವಲ 22 ವರ್ಷ 11 ತಿಂಗಳು. ಪ್ರೀತಿಸಿ ಮದುವೆಯಾದ ಗಂಡ ಜಾನ್ ಹೆಂಡತಿಯ ಸಾವಿನ ನಂತರ ಅವಳೊಂದಿಗಿದ್ದ ಕೊಡಗಿನ ರಾಜಪರಿವಾರದ ಅಷ್ಟೂ ಒಡವೆಗಳ ಜೊತೆ ಪರಾರಿಯಾಗುತ್ತಾನೆ. ಇತಿಹಾಸದ ಮೊತ್ತಮೊದಲ ಮತಾಂತರಗೊಂಡ ರಾಜಕುಮಾರಿ ಎನ್ನುವ ದುರಂತ ಕತೆಗೆ ನಾಯಕಿಯಾದ ವಿಕ್ಟೋರಿಯಾ ಗೌರಮ್ಮ ರಾಜಕುಮಾರಿ ಎಂಬ ಹಣೆಪಟ್ಟಿ ಒಂದು ಬಿಟ್ಟರೆ ಬೇರೆಲ್ಲದರಲ್ಲೂ ಅನಾಥ ಭಾವನೆಯ ಸಾಕಾರ ರೂಪವಾಗುತ್ತಾಳೆ. ಈಕೆಯ ಕತೆ ಬಹಳಷ್ಟು ಕಾಲ ಇತಿಹಾಸದ ಪುಟಗಳಲ್ಲಿ ಕರಗಿ ಹೋಗಿರುತ್ತದೆ. ಕೆಲವೇ ದಶಕಗಳ ಹಿಂದೆ ಮತ್ತೆ ಜೀವ ಪಡೆದುಕೊಂಡ ಈಕೆಯ ಕತೆ ಸಾಮ್ರಾಜ್ಯಶಾಹಿಯ ಇಂಥ ಎಷ್ಟೋ ವರ್ಣಭೇದ ನೀತಿಗಳ ಕರಾಳ ಮುಖಗಳನ್ನು ಮತ್ತು ಮತಾಂತರಗಳ ವಿಕೃತ ಪುಟಗಳನ್ನು ತೆರೆದಿಡುತ್ತದೆ.